ಓಂ ಶ್ರೀ ಗುರುಭ್ಯೋ ನಮಃ. ಗಂಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. Kumbha Vivaha ಒಂದು ವೇಳೆ ನೋಡಿ, ನಮಗೆ ಈ ಕುಂಭ ವಿವಾಹವನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ ಅಂತ ಅಂದಾಗ ಅದಕ್ಕೆ ಪರಿಹಾರವನ್ನು ಯಾವ ರೀತಿಯಾಗಿ ಮಾಡಿಕೊಳ್ಬೇಕು, ಕುಂಭ ವಿವಾಹಕ್ಕೆ ಪರಿಹಾರವಾಗಿ ಯಾವುದಾದರೂ ಪೂಜೆ ಇದೆಯಾ, ಇದನ್ನು ನಾವು ಇವತ್ತಿನ ವಿಷಯ ಅಂತ ಹೇಳ್ತೇವೆ. ಸೊ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಅಂದರೆ ನಮ್ಮ ನೋಟಿಫಿಕೇಶನ್ ನಿಮಗೆ ಖಂಡಿತವಾಗಿಯೂ ಸಿಗ್ತಾ ಇರುತ್ತೆ. ನೋಡಿ, ವಿಶೇಷವಾಗಿ ಇವತ್ತು ಈ ಕುಂಭ ವಿವಾಹದ ಒಂದು ಪ್ರಶ್ನೆ ಯಾಕೆ ಬಂತು ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ನಮ್ಮಲ್ಲಿ ಬರುವಂತಹ ಪ್ರಶ್ನೆಗಳಲ್ಲಿ ಕುಂಭ ವಿವಾಹಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಜಾಸ್ತಿಯಾಗಿ ಇರುತ್ತೆ. ಅಂದರೆ ಜಾತಕದಲ್ಲಿ Kalatra Dosha ವನ್ನು ತೋರಿಸಿದಾಗ ಅದಕ್ಕೆ ಒಂದು ಪ್ರಭಾವಶಾಲಿಯಾದಂಥ ಉಪಾಯ ಅಂತಂದರೆ ಹೆಣ್ಣು ಮಕ್ಕಳಿಗೆ Kumbha Vivaha. ಕುಂಭ ವಿವಾಹಕ್ಕೆ ಪರಿಹಾರವನ್ನು ಯಾಕೆ ಮಾಡಬೇಕು ಅಂತನೋ ಪ್ರಶ್ನೆ ಬರುತ್ತೆ. ಇಲ್ಲಿ ನಮಗೆ ಅನೇಕ ರೀತಿಯ ಪ್ರಶ್ನೆಗಳು ಬರ್ತಾ ಇದೆ ತಂದೆ ತಾಯಿಯ ಕಡೆಯಿಂದ. ಯಾಕೆ ಅಂದರೆ ಅವ್ರ ಮಗಳು ಈ ಕುಂಭ ವಿವಾಹವನ್ನು ಮಾಡಿಕೊಳ್ಳಲಿಕ್ಕೆ ತಯಾರಿಲ್ಲ, ಈ ತರಹದ ಸಂಪ್ರದಾಯದಲ್ಲಿ ನನಗೆ ನಂಬಿಕೆ ಇಲ್ಲ, ನಾನು ಕುಂಭ ವಿವಾಹವನ್ನು ಮಾಡಿಕೊಳ್ಳೋದಿಲ್ಲ, ಹಾಗಾದರೆ ಜಾತಕದಲ್ಲಿ Kalatra Dosha ಇದೆ, ಪಾಪ ತಂದೆ ತಾಯಿಗೆ ಮಾಡಿಸ್ಬೇಕು ಅಂತ ಹಂಬಲ ಜಾಸ್ತಿ ಇದೆ, ನಾಳೆ ಏನಾದರೂ ಇದರಿಂದ ತೊಂದರೆ ಆಗಬಹುದು, ದಾಂಪತ್ಯ ಜೀವನದಲ್ಲಿ ತೊಂದರೆ ಆಗಬಹುದು, ಸೊ ಅದಕ್ಕೇನಾದರೂ ಪರಿಹಾರವನ್ನಂತೂ ಮಾಡಬೇಕು. ಆದರೆ ಆ ಕುಂಭ ವಿವಾಹ ಮಾಡಬೇಕು ಅಂತಂದರೆ ಆ ಹುಡುಗಿಯಂತೂ ಇರಬೇಕು, ಆದರೆ ಆ ಹುಡುಗಿ ಅದಕ್ಕೆ ಒಪ್ಪುತ್ತಾ ಇಲ್ಲ. ಸೊ ಹಾಗಾದಾಗ ಅನೇಕ ಸಾರಿ ಈ ತಂದೆ ತಾಯಿಗಳು ನನಗೆ ಇದಕ್ಕೇನಾದರೂ ಪರ್ಯಾಯವಾಗಿ ಪರಿಹಾರ ಇದ್ದರೆ ಹೇಳಿ ಗುರುಗಳೇ, ಆ ಪರಿಹಾರವನ್ನು ನಾವು ಮಾಡಿಕೊಳ್ಳೋಣ. ನೋಡಿ, ಒಂದು ವೇಳೆ ಕುಂಭ ವಿವಾಹಕ್ಕೆ ನಿಮ್ಮ ಮಗಳು ತಯಾರಿ ಇಲ್ಲದೇ ಇದ್ದಾಗ ಅದಕ್ಕೆ ಪರ್ಯಾಯವಾಗಿ ಒಂದಷ್ಟು ಶಾಂತಿ ಕ್ರಮವನ್ನು ನಾನು ಆಗಲೇ ಎಷ್ಟೋ ಸಾರಿ ಎಷ್ಟೋ ಪಾಲಕರಿಗೆ ಈ ವಿಷಯವನ್ನು ಹೇಳಿದ್ದೇನೆ. ಅದರಲ್ಲೂ ವಿಶೇಷವಾಗಿ Kumbha Vivaha ಬರೋದು Kalatra Dosha, ಸಪ್ತಮ ಸ್ಥಾನ, ಅಷ್ಟಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನ, ಪಂಚಮ ಸ್ಥಾನ ದೂಷಿತವಾಗಿದ್ದರೆ ಈ ತರಹ ಸ್ಥಾನಗಳನ್ನು ನೋಡಿಬಿಟ್ಟು ಅಲ್ಲಿ Kalatra Dosha ವನ್ನು ಹೇಳ್ತೇವೆ, ಅಥವಾ ಕುಜದೋಷವಿದ್ದಾಗಲೂ ಕೂಡ. ಸೊ ಈ ತರಹ ಮೊದಲು ಈ Kalatra Dosha ಅಥವಾ ಮಾಂಗಲ್ಯ ದೋಷ ಅಂತ ಕೂಡ ಕೆಲವೊಂದು ಕಡೆ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತಹ ದೋಷ ಯಾವ ಗ್ರಹದಿಂದ ಉಂಟಾಗಿದೆ ಇದನ್ನು ಮೊದಲು ತಿಳ್ಕೊಳ್ಬೇಕು. ಸೊ ಇದನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಹದ ಶಾಂತಿಯನ್ನು ಮಾಡುವುದರಿಂದಲೂ ಕೂಡ ಕುಂಭ ವಿವಾಹಕ್ಕೆ ಪರ್ಯಾಯವಾಗಿ ನಾವು ಪರಿಹಾರವನ್ನು ಮಾಡಿಕೊಂಡಂತೆ. ಅಂದರೆ ಇದು something is better than nothing ಅಂತ. ಏನೂ ಮಾಡದೇ ಇದ್ದಾಗ ಏನಾದರೂ ಮಾಡಿದೆವು ಅಂತನ್ನೋ ಸಮಾಧಾನ. ಅಂದರೆ ಅದು ಖಂಡಿತವಾಗಿಯೂ ಆ ಪರಿಹಾರ ಖಂಡಿತವಾಗಿಯೂ ನಿಮ್ಮ ಮೇಲೆ ಪರಿಣಾಮ ಆಗುತ್ತೆ, ಅದರಲ್ಲಿ ಯಾವ ಥರದ್ದು ಸಂಶಯ ಇಲ್ಲ.
ಸೊ ಹಾಗಾಗಿ ಈ ತರಹದ ಸಮಸ್ಯೆ ನಿಮ್ಮ ಮುಂದೆ ಇದ್ದಾಗ ನೀವು ಆಯಾ ಗ್ರಹಕ್ಕೆ ಸಂಬಂಧಪಟ್ಟಂತಹ ಶಾಂತಿಯನ್ನು ಮಾಡಿಕೊಳ್ಳಿ. ಅದರಿಂದಲೂ ಕೂಡ ಖಂಡಿತ ಈ ಗ್ರಹ ಶಾಂತಿಗಳಲ್ಲಿ ಆ ಅದಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಅಂದರೆ ಆ ಹುಡುಗಿ ಪ್ರತ್ಯಕ್ಷವಾಗಿ ಇರಲೇಬೇಕು ಅಂತ ಅನ್ನೋ ನಿಯಮ ಕೂಡ ಖಂಡಿತವಾಗಿಯೂ ಇರೋದಿಲ್ಲ. ನೀವು ತಂದೆ ತಾಯಿಯ ಉಪಸ್ಥಿತಿಯಲ್ಲೂ ಕೂಡ ಈ ಶಾಂತಿಯನ್ನು ಮಾಡ್ಕೊಳ್ಬಹುದು. ಅಥವಾ ಕೊನೆಗೆ ಇವತ್ತಿನ ಒಂದು ಯುಗಕ್ಕೆ ಅನುಸಾರವಾಗಿ ಆನ್ಲೈನ್ ಮುಖಾಂತರ, ಅಂತಂದರೆ ವಿಡಿಯೋ ಕಾಲ್ ಮುಖಾಂತರ, ಪುರೋಹಿತರ ಮುಖಾಂತರ ಯಾವುದಾದ್ರೂ ಕ್ಷೇತ್ರದಲ್ಲೂ ಕೂಡ ಈ ಶಾಂತಿಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮಲ್ಲೂ ಕೂಡ ಆ ಅನುಕೂಲತೆ ಇದೆ. ಹಾಗಾಗಿ ನಿಮಗೇನಾದರೂ ಈ ತರಹದ ಸಮಸ್ಯೆ ಇತ್ತು ಅಂತಂದರೆ ಖಂಡಿತವಾಗಿಯೂ ನಮಗೆ ಸ ನಮ್ಮನ್ನು ಸಂಪರ್ಕಿಸಿ, ನಾವು ಅದಕ್ಕೆ ಯೋಗ್ಯವಾದಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತೇವೆ. ನಮಸ್ಕಾರ.